ಸ್ಕ್ಯಾನಿಂಗ್ ವೇಳೆ ವೈದ್ಯನಿಂದ ಮಹಿಳೆಗೆ ಲೈಂಗಿಕ ಕಿರುಕುಳ, ಇನ್ಸ್ಪೆಕ್ಟರ್ ಅಮಾನತಿಗೆ ರೊಚ್ಚಿಗೆದ್ದ ಆನೇಕಲ್ ಜನ. ಆನೇಕಲ್ನಲ್ಲಿ ಪ್ಲಾಸ್ಮಾ ಮೆಡಿನೋಸ್ಪಿಕ್ಸ್ ಸ್ಕ್ಯಾನಿಂಗ್ ಸೆಂಟರ್ ಇದೆ. ಮಹಿಳೆಯೊಬ್ಬರ ಮೇಲೆ ರೇಡಿಯಾಲಜಿಸ್ಟ್ ಲೈಂಗಿಕ ಕಿರುಕುಳ ಕೊಟ್ಟಿದ್ನಂತೆ. ಇದಕ್ಕೆ ಆಕ್ರೋಶ ವ್ಯಕ್ತಪಡಿಸಿದ ಆನೇಕಲ್ ಜನ ಪ್ರತಿಭಟನೆ. ಕರವೇ ಶಿವರಾಮೇಗೌಡ ಬಣ ಪೊಲೀಸರ ವಿರುದ್ಧ ಪ್ರತಿಭಟನೆಯನ್ನು ಮಾಡ್ತಿದ್ದಾರೆ. ಆನೇಕಲ್ನಲ್ಲೊಬ್ಬ ಪ್ಲಾಸ್ಮಾ ರೇಡಿಯಾಲಜಿಸ್ಟ್ ಅಂತೆ, ಆತನಿಗೆ ಏನು ಆತನ ರೇಡಿಯಾಲಜಿಸ್ಟ್ ಅಂತ ಕರಿಬಾರ್ದು, ಆತನ ನರಮಂಡಲನ ವೀಕ್ ಇದೆ, ನರರೋಗಿ. ಕರವೇ ಶಿವರಾಮೇಗೌಡರ ನೇತೃತ್ವದಲ್ಲಿ ಪೊಲೀಸರ ವಿರುದ್ಧ ಪ್ರತಿಭಟನೆಗಳಾಗ್ತಾ ಇದೆ. ಪೊಲೀಸರು ಸರಿಯಾಗಿ ಕ್ರಮ ತೆಗೆದುಕೊಂಡಿಲ್ಲ ಎಂದು ಪ್ರತಿಭಟನೆ. ಆರೋಪಿ ಪರವಾಗಿ ಪೊಲೀಸರು ಕೆಲಸ ಮಾಡ್ತಿದ್ದಾರೆ ಎಂದು ಆರೋಪ. ಸ್ಕ್ಯಾನಿಂಗ್ ವೇಳೆ ನಿಮಗೆ ಸಾಮಾನ್ಯವಾಗಿ ಈ ಸ್ಕ್ಯಾನಿಂಗ್ ಲ್ಯಾಬ್ಗಳು ಅಂತ ಹೇಳಿ ಅಲ್ಲಲ್ಲಿ ಇರ್ತವೆ, ಅಲ್ಲೊಂದಷ್ಟು ಇಸ್ಟಿಕ್ಗಳಿರ್ತಾರೆ. ಅದೇನು ಏನೋ ಆತ ಒಬ್ಬ ಎಕ್ಸ್ಪರ್ಟ್ ಆಗಿದ್ನಲ್ಲ, ಮೆಡಿನೋಸ್ಟಿಕ್ಸು, ಹೀಗೆ ಒಂದಷ್ಟು ಎಕ್ಸ್ಪರ್ಟ್ಗಳಲ್ಲಿ ಕೆಲಸ ಮಾಡ್ತಿರ್ತಾರೆ, ರೇಡಿಯಾಲಜಿಸ್ಟು. ಈತ ಬರುವ ಮಹಿಳೆಯರನ್ನ ವೈದ್ಯಕೀಯ ಶಾಸ್ತ್ರದ ಪ್ರಕಾರ, ವೈದ್ಯಕೀಯ ನಿಯಮದ ಪ್ರಕಾರ ಸ್ಕ್ಯಾನ್ ಮಾಡ್ತಿರ್ಲಿಲ್ಲ. ಆಕೆಯ ದೇಹದ ಯಾವ ಭಾಗ ಇಷ್ಟವೋ ಆ ಭಾಗಕ್ಕೆ ಈತನ ಕೈಗಳು ಸ್ಕ್ಯಾನ್ ಮಾಡ್ತಾ ಇತ್ತು. ಈತನನ್ನ ಎಕ್ಸ್ಪರ್ಟ್ ಅಂತ ಕರೆಯೋದ, ನರರೋಗಿ ಅಂತ ಕರೆಯೋದ? ನಿರಂತರವಾಗಿ ಬರುವ ಮಹಿಳೆಯರನ್ನ ಲೈಂಗಿಕ ಶೋಷಣೆಗೆ ಒಳಪಡಿಸಿದ್ದ ವೈದ್ಯ ನಾರಾಯಣ ಹರಿ ಅಂತ ಕರಿತೀವಿ. ದೇವರಾದ ನಂತರ ವೈದ್ಯರನ್ನೇ ಜನರು ಜೀವಂತ ದೇವರು ಅಂತ ಹೇಳಿ ಕೈ ಮುಗಿಯೋದು. ಈತ ಅದಲ್ದಲೆ ಏನು ಮೆಡಿನೋಸ್ಟಿಕ್ಸು ಸ್ಕ್ಯಾನಿಂಗ್ ಸೆಂಟರ್ ಇಟ್ಕೊಂಡಿದ್ದ, ಅಲ್ಲಿ ರೇಡಿಯಾಲಜಿಸ್ಟ್ ಆಗಿ ಕೆಲಸ ಮಾಡ್ತಿದ್ದ. ಬರುವ ಪಾಪ ಮುಗ್ಧರು ಬರ್ತಾರ್ರಿ ಅಲ್ಲಿ ಸ್ಕ್ಯಾನ್ ಮಾಡ್ಕೊಳ್ಳೋಕ್ಕೆ, ಈತನ ಜೊತೆ ಸ್ಕ್ಯಾನ್ ಮಾಡಿಸಿಕೊಳ್ಳೋದಕ್ಕೆ. ಈತ ಸ್ಕ್ಯಾನ್ ಮಾಡ್ತಿರ್ಲಿಲ್ಲ, ಬದಲಾಗಿ ಈತನ ದೇಹೇಚ್ಛೆಗಳನ್ನ ಅಲ್ಲಿ ಪ್ರಯೋಗ ಮಾಡ್ತಾ ಇದ್ದ. ರಾತ್ರಿ ಬರುವ ಕನಸುಗಳಲ್ಲಿ ಯಾವ ಯಾವ ಕನಸುಗಳು ಈತನಿಗೆ ಬರ್ತಾವ ಅವನ್ನೆಲ್ಲ ಇಲ್ಲಿ ಲ್ಯಾಬಲ್ಲಿ ಕೂತ್ಕೊಂಡು ಪ್ರಯೋಗ ಮಾಡ್ತಾ ಇದ್ದ. ಬರುವ ರೋಗಿಗಳ ಜೊತೆ, ಬರೋ ಪೇಷಂಟ್ಗಳ ಜೊತೆ ಅತ್ಯಂತ ಅಸಹ್ಯವಾಗಿ ಮತ್ತು ಅಸಭ್ಯವಾಗಿ. ತನ್ನ ತಾಯಿ ವಯಸ್ಸಿನವ್ರು ಬರ್ತಾ ಇದ್ರು, ಬಿಡ್ತಿರ್ಲಿಲ್ಲ. ತನ್ನ ಮಕ್ಕಳು ವಯಸ್ಸಿನವ್ರು ಬರ್ತಾ ಇದ್ರು, ಬಿಡ್ತಿರ್ಲಿಲ್ಲ. ಸೆಳೆತ, ವಿಪರೀತವಾದಂತಹ ಸೆಳೆತ ಈತನಿಗೆ.
ಸೊ ಈತನನ್ನ ರಕ್ಷಣೆ ಮಾಡಲಾಗ್ತಾ ಇದೆ ಅನ್ನೋ ಆರೋಪ ಇದೆ. ಪೊಲೀಸರು ಏನು ಸ್ಟೇಷನ್ ಬೇಲ್ ಸೆಕ್ಷನ್ ಅನ್ನ ಹಾಕೊಂಡು ಈತನನ್ನ ಪಾರ್ ಮಾಡೋ ಪ್ರಯತ್ನಗಳು, ಈ ಆರೋಪಗಳಿದಾವೆ, ಯಾವುದು ದೃಢೀಕರಿಸ್ತಾ ಇಲ್ಲ ನಾನು. ಈತನನ್ನ ರಕ್ಷಿಸುವಂತಹ ಪ್ರಯತ್ನಗಳು ಪೊಲೀಸರಿಂದ ನಡೆದಿದೆ ಅನ್ನೋ ಆರೋಪಗಳಿದೆ. ಹಾಗಾಗಿ ಕನ್ನಡ ಪರ ಹೋರಾಟಗಾರ ಶಿವರಾಮೇಗೌಡರ ನೇತೃತ್ವದಲ್ಲಿ ಪ್ರತಿಭಟನೆಗಳಾಗ್ತಾ ಇದೆ. ಇನ್ನು ಸಂತ್ರಸ್ತರ ಕುಟುಂಬಸ್ಥರು ಕೂಡ ಅಲ್ಲಿ ಪ್ರತಿಭಟನೆಗಳನ್ನು ಮಾಡ್ತಾ ಇದ್ದಾರೆ, ಆಗ್ರಹಗಳನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಆ ಈಡಿಯಟ್ ಅನ್ನ ಕಣ್ಣಿಗೆ ಕಾಣೋ ನಾನ್ಸೆನ್ಸ್ ಅವನು, ಅವನ್ನ ಅರೆಸ್ಟ್ ಮಾಡಿ. ವಿಡಿಯೋ ಲೀಕ್ ಆಗಿದೆ, ವಿಚಿತ್ರವಾಗಿ ಆಡ್ತಾನೆ. ಹಾಸನದ ಮಾಜಿ ಸಂಸದನನ್ನು ಕೂಡ ಮೀರಿಸೋ ರೀತಿಯ ವರ್ತನೆಗಳಾತನದ್ದು. ಸೊ ಹಾಗಾಗಿ ಈತನ ವಿರುದ್ಧ ಕ್ರಮ ಆಗಬೇಕು ಅಂತ ಹೇಳಿ ಆಕ್ರೋಶಗಳು ವ್ಯಕ್ತವಾಗಿದೆ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.